ಯಪ್ಪೋ ಮರಯ, ಹೆಂಗಸನಂತ ಗೊಳೆ ಹೋದಂಗಾತು ಮರಯನ. ನನ್ನ ನೋಡಾಕ್ರ ನಾವು ನೋಡಿ ಎಂತಿಂತ ಹೀರೋ ನೀನು ಮೀರ್ಸುವಂಗದಾಳ. ಹೋಗಿ ನೋಡ್ತಾನ ಮರಯ, ಬಾಯಿಗೆ ಬಾಯಿಗೆ ಹೋದ್ರೆ ತೋ ಆಕಿ ನೆನಪು ತೆಗೆದ್ರೆ ಕೆಟ್ಟ ವಾಂತಿ ಆಗ್ಲಾಕತೈತಿ. ನನ್ನ ಜೀವನ ಇರೋವರೆಗೂ ಆಕಿ ಸನೇಕ್ ಹೊಯ್ದಿಲ್ಲ ನಾ. ಮರ ಕೆಟ್ಟ ಬಾಯಿ, ಕೆಟ್ಟ ಬಾಸ್, ಕೆಟ್ಟ ಹೊಲಸನ ಆತ. ತು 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 ಅವ್ನು ಹಡ್ಡಿ ಅಂದ್ ಜಳಕ ಮಾಡೈತು ನಿಲ್ಲು ಬ್ಯಾಡ ಭಗವಂತ. ಇನ್ನೇಮೆ ಆಕಿ ಸನೇಕ ಅಲ್ಲ, ಆಕಿನ ಹೊಳ್ಳಿ ಸುಖ ನೋಡುದಿಲ್ಲ ನಾ. ತು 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 ಮೊದಲು ದವಾಖಾನಿಗೆ ಹೋಗ್ಬೇಕು ನಾ ಈಗ.
ಏನು ಮಗಳ ಹೆಂಗೆ ಸೈತಪ್ಪ ಇದು? ಆ ಕುರಿ ದೊಡ್ರಿ ಅಗದಿ ಬಂದೋಬಸ್ತ್ ಮಾಡಿ ಮಕ್ಕೊಂದಾಳು. ಈ ಮರಿ ದುಡ್ಡಿ ಹಂಗ ಬಿಟ್ಟು ಮಕ್ಕೊಂದಗ ಹುಣಿ ಹೊಡ್ಕೋಬೇಕ. ರಾತ್ರಿ ನಾ ಏನಾರಿ ಒಳಗೆ ಹೋಗ್ರ ಗತಿ ಏನ? ಈ ಬಾಗಲ್ರಿ ತೆರೆದೈತಿ ದುಡ್ಡಿದು. ಈ ತೆರವು ಯಾರು ಇವು?
ಹಾ, ಈ ಕೆರು ಅದ ಮಗನು. ಇಂಥ ಕೆರು ತೊಡ ನಮ್ಮ ಊರಾಗ ಅವ ಒಬ್ಬನ. ಈ ಮಗ ನಮ್ಮ ದೊಡ್ಡಿಗೆ ಬಂದಾನಂದ್ರ ನನ್ನ ಹೆಂಡತಿಗೆ ಆ ಮಗಗ ಏನ್ರ ಲಿಂಕ್ ಇರ್ಬೋದು. ಇದು ಅವನ ಕೆರು ನಮ್ಮ ದೊಡ್ಡ ಯಾಕ? ಹಾ, ಈಗ ತಿಳಿತು ನನಗೆ. ಈ ಮಗ ನನ್ನ ಮಗಳ ಲಗ್ನ ಐತಿ, ವಜ್ರ ಉಂಗುರ ತುಂಬ ಅಂತ ಹೇಳಿ ನಾನು ಊರು ಬಿಟ್ಟು ಕಳಿಸಿದ. ಮತ್ತು ಈಕಿಗೆ ಹೇಳಿದ್ನ್ಯಾ, ರಾತ್ರಿ ನೀನು ಒಬ್ಬಕಿನ ಅಕ್ಕಿ ಜೋಡ ಯಾರನ್ನ ಕಳಿಸ್ತೀನಿ ಅನ್ನೆ, ಬ್ಯಾಡ ಅಂದಳಕ್ಕಿ. ಏ ಹುಲಿ ಹಂಗೆ ನಾನಾದನು, ಹುಲಿ ಅಂತ ನಾ ಇದಾವು, ನಾ ಯಾಕಂದ್ಲಿ ನಾವು ಒಬ್ಬಕಿನ ಮಕ್ಕೋತ್ನಂದ್ರ. ಅಂದಂಗೆ ಇವ್ರು ಇಬ್ಬರು ನಡಬಾರ್ಕ ಏನೋ ಸಂಬಂಧ ಐತಿದ. ಇದನ್ನ ಹೆಂಗೆ ಮಾಡಿ ಬಗೆಹರಿಸ್ಬೇಕು? ಈಕಿಗೇನ್ರಿ ಅಂದ್ರೆ ನಾವೊಂದನ್ನು ನೀವೊಂದನ್ನು ಜಗಳ ಹತ್ತತ್ತಿದ. ಹಾಂ, ಹಿಂಗೆ ಮಾಡೋದು ಬಾರ್ದು ಇದನ್ನ. ಆಗಿನ ಮಂದಿಗತಿ ನಾ ಹೊಡಿ ನೀ ಹೊಡಿ ನಾ ಕಡಿ ನೀ ಕಡಿ ಅಂದ ಜೈಲಿಗೆ ಹೋಗೋದು ಯಾಕೆ ಬೇಕದ? ಏನ್ರಿ ಚಲಿ ವಿಚಾರ ಮಾಡಿ ಈಕಿನ ಇದ್ದು ಸತ್ತಂಗೆ ಮಾಡ್ಬೇಕು. ಹೆಂಗೆ ಮಾಡ್ಬೇಕು ಅದನ್ನ? ಈಕಿನ ನಾನಾಗೆ ತವ್ರ ಮನೆಗೆ ಕಳ್ಸಿರ್ಬಾರ್ದ, ಆಕಿನಾಗೆ ತವ್ರ ಮನೆಗೆ ಹೋಗಿರ್ಬೇಕ. ಹಂಗೆ ಮಾಡ್ಬೇಕಾದ್ರೆ ಏನು ಮಾಡ್ಬೇಕು? ಹಾಂ, ಎಟ್ಟು ಮಾಡಿದ್ರೆ ಸರಳ ತಾನಾಗೆ ತಾನ ತವ್ರ ಮನೆಗೆ ಹೋಗ್ಕಾಳ. ಎಟ್ಟ ಮಾಡ್ತೀನಿ ಗಪ್ಪಣಿ. ಏ ಏ ಏನ
ಹ್ಮ್
ಏ ಹೇಳೋ ನೀನ, ಈ ಹೊತ್ತಿಗೆ ಏನು ಗೊತ್ತಾಗತ್ತಿಲ್ಲ ನಿನಗೆ?
ಬಂದ್ರಿ ನೀವ? ಸಿಕ್ತೇನ್ರಿ ನಿಮ್ದು ವಜ್ರ ಏನದ?
ಆದ್ರೇನ ಹಾರಿಗಟ್ತೀವ ನೋಡು, ಗಾತಾತ ಗಾತಾತ ಗಾತಾತ.
ಅಯ್ಯ, ಎದಕ್ರಿ ನೀವ್ಯಾಕೆ ಹಿಂಗತ್ತೀರಿ? ಏನತ್ರಿ
ಈಗ ಆಗ್ಬಾರ್ದಿತ್ತು ನಮಗೆ ಯಪ್ಪ, ಈಗ ಆಗ್ಬಾರ್ದಾಗಿತ್ತು ಯಪ್ಪ, ಇನ್ನ ಆಗ್ಬಾರ್ದಾಗಿತ್ತು.
ರೀ? ಏನಂತ ಹೇಳ್ರಿ ರೀ,
ಯಾವ ಬಾಯಿಲು ಹೇಳಿ, ಯಾವ ಬಾಯಿಲು ಹೇಳಿ.
ಇದ ಬೈಲೆ ಹೇಳ್ರಿ, ನನಗೂ ಅಳು ಬರತೈತಿ, ಏನಂತ ಹೇಳ್ರಿ?
ನಿಮ್ಮ ಅಪ್ಪ ಸತ್ತಾಳಂತ, ನಿಮ್ಮ ಅಪ್ಪ ಸತ್ತಾಳಂತ ಹೆಂಗ ಹೇಳಿ ಯವ್ವ? ನನ್ನ ಬಂಗಾರತ್ತ ಮಾವ ಯಪ್ಪ, ಬಂಗಾರತ್ತ ಮಾವ.
ಏ ಏನ್ ಹೇಳ್ತೀರಿ ನೀವು? ನಮ್ಮಪ್ಪ
ಕರೆ ಕರೆ ಸತ್ತ ಸಾವುಕಾರ ಮನೆಗೆ ಹೊಂಟಿದ್ನಿ, ಫೋನ್ ಬತ್ತು, ಅದಕ್ಕೆ ನಿನಗೆ ಹೇಳಕ್ ಬಂಡೆ.
ನಿನ್ನೆ
ಯವ್ವ ಯಪ್ಪೋ ಯಪ್ಪ.
ಅಯ್ಯೋ ರೀ, ನಮ್ಮಪ್ಪ ರೀ ರೀ ಬರ್ರಿ ಹೋಗುಣಂತ ಬರ್ರಿ, ಪಟ್ನ ಬರ್ರಿ, ಎದ್ದು ಬರ್ರಿ, ಹೋಗುಣ ಬರ್ರಿ, ನಮ್ಮಪ್ಪ ನೋಡ್ಕೊ
ಈಗ ಈಗ ಮಾಡಿ ನೀ ಮುಂದೆ ಹೋಗ, ನಾ ಕುರಿ ಯಾರಿಗ್ರಿ ಹಚ್ಚಿ ಬರ್ತೀನಿ ಹೋಗ್ರಿ.
ರೀ. ರೀ ಲಗುನ ಬರ್ರಿ, ನಾ ಹೋಗಿರ್ತೇನೆ ಬರ್ರಿ.
ಹೋಗ ಹೋಗನಿ, ಹೋಗಿ ಹೋಗ್ರಿ ಹೋಗ್ರಿ, ನಾವು ಹೋಗ. ಹ್ಮ್ ಬರಬ್ರಿ ಆತು ನೋಡಿ ಈಗ. ಲೌಡ್ ಸಾಣ ಸರಳ ಹೊಕ್ಕಳ ಮನೆಗೆ ಈಗ ಹೋಗ್ನಿ.
ಯಪ್ಪ ಎಲ್ಲದಿ ಯಪ್ಪ ನೀನು? ಅಲ್ಲಪ್ಪ, ನಿನ್ನೆ ನಿನ್ನದೇ ಬರ್ಬೇಕು ಅನ್ಕೊಂಡಿದ್ನಲ್ಲ ಅಯ್ಯಪ್ಪ. ಏನತ್ತಪ್ಪ ನಿನಗ? ನಿನ್ನೆ ಗುಂಡ್ಕಲ್ ಇದ್ದಂಗಿದ್ದಲ್ಲ ಯಪ್ಪ. ಅಲ್ಲ, ಸಣ್ಣ ಹಾಕಿದ್ದಾಗ ಎಂತ ಚಂದ ನನ್ನ ಎತ್ತಿಗೆ ಜೋಪಾನ ಮಾಡಿ ಸಾಲಿಗೆಲ್ಲ ಕಳಿಸ್ತಿದ್ದೆಲ್ಲಪ್ಪ. ಯಪ್ಪ ನಾ ಬರ್ತೀನಿ ಯಪ್ಪ, ನೋಡ್ಬೇಕಪ್ಪ.
ದ್ಯಾಮವ್ವನ ಗುಡಿ ಮುಂದೆ ಒಬ್ಬ ಮುದುಕ ಕೂತಿದ, ಪಟಕ ಸುತ್ತಿದ, ಅವ ಚಿಲ್ಮಿ ಸೇತಿದ.
ಏ ಬೋಸ್ಲಿಕ್ಕೆ ನಂಗೊಂದಿಟ್ ಕೊಡ.
ಏ ಹುಸುಳ ಮಗ, ಚಿಲ್ಮೆ ಅದಿ, ಚಿಲ್ಮೆ ಬಿಡ್ತೆ.
ಮತ್ತ ನೀವು ಒಬ್ಬನ ಚೇದವನ?
ಏ ಮತ್ ನನಗೊಬ್ಬಗ ಇದು ದೊಡ್ಡವದು ನಾನು
ಮತ್ತ ನನಗ್ ಕೊಟ್ರೆ ಏನ್ ಸಾಲಂಗಿಲ್ಲ ಏನದ?
ಸಾಲದಲ್ಲ, ನನಗೊಬ್ಬಗ ಸಾ ಇದು ಆಗುದಿಲ್ಲ ಅದ.
ಯಾಕೆ?
ಸೋಮ್ ಕೊದ್ರ ಬಾ ಅಟ್ಟ.
ಎದಕ್ಕೆ?
ಹುಸುಳ ಮಗನ ಈಟದಿ ಚಿಲ್ಮಿ ಅಟ್ಟ ಚಿಲ್ಮಿ ಸೇತಿ ಚಿಲ್ಮಿ ಬಿಡ್ತೆ.
ಆಹಾ. ಏಯಪ್ಪ, ನೀನು ಚೇದ್ ಬಿಡು, ನಾನು ಚೇದ್ ಬಿಡ್ತೀನಿ. ನೀ ಚೇದಿದ್ರೆ ನಾನು ಚೇದವನ.
ಅಲ್ಲ ಅವ್ನ್ ಗಿಡ್ಡ ಸುಳಿ ಮಗನ, ಈ ಚಿಲ್ಮಿ ಮುಚ್ಚಿಟ್ಟ ನಾ ಏನ್ ಸೇತೀನಿ?
ಆ ನಾ ಇದು ಜೋಳ ಹಾಕಿ ಬೆಳಿಗ್ಗೆ ಚಿಲ್ಮಿ ತರ್ತೀನಿ.
ಓ ಜಾಬ ಸುಳಿ ಮಗ, ಬೆಳ್ಳಿ ಚಿಲ್ಮಿ ತರ್ತೀಯ?
ಹಾ,
ಈಟದಿ ಹೆಂಗ್ ಹೋಕ್ಕಿವಲೆ ತರ್ಲಾಕ?
ನಡ್ಕೋತ ಗಾಡಿ ಈಗೇನು ಕಮ್ಮ?
ಹ್ಞೂ
ಗಾಡಿ ಕೈ ಮಾಡಿದ್ರೆ ಗಾಡಿ ತಿರುಗ್ತಾವ.
ತೊಗೊಂಡ್ ಹೋಗತಾರ ನೀನ.
ಹಾ
ಓ ಬೆರ್ಕಿ ಸುಳಿ ಮಗನ,
ಮಗನ ರೊಕ್ಕ ಕೊಟ್ರೆ ಪಚ್ಚಾನ ಮಗ ಮನಿಗ್ ಬರ್ತಾಳೆ.
ಓ ಸುಳಿ ಮಗನ, ಒಟ್ರ ಕಲ್ತೀವಲ್ಲ ಇದನ್ನ.
ಹ್ಮ್, ಕೆಲ್ಸ ರಗಡ್ ಮಾಡಿದಾರ.
ಯಪ್ಪ
ಏ ಯಾಕೆ ಹೋಗಿ ಕುಂದ್ರ ಬೈಲೆ?
ಯಪ್ಪ, ನಮ್ಮಪ್ಪ ನೀನ
ಯಾಕೆ ಹೋಯ್ ನನಗೆ ಏನು ಕಾಣತ್ತೀನಿ?
ಸತ್ತಿಲ್ಲ ನೀನ?
ಯಾಕೆ ಯಾರು ಏನು ಹೇಳ್ಯಾರ? ಗಪ್ ಗಪ್ಪ, ಹಿಂಗ್ಯಾಕೆ ಹಿಂಗ್ಯಾಕೆ ಅಳಬೇಡ ಅಳ್ಬೇಡ. ಯಾಕೆ ಹೋ ಯಾಕ
ಯಪ್ಪ, ಅವ್ರ ಅದಾರಲ್ಲ, ಅವರು ನೀವ್ ಸತ್ತಿ ಅಂತ ಹೇಳಿದ್ರಪ್ಪ.
ಏವ ಗಪ್ಪ, ನಾ ಸಾಯಕ್ ನನಗೇನಾಗೈತವ? ಇನ್ನ ನಾಲ್ಕು ಮಂದಿ ಹೊತ್ಕೊಂಡು ಹೋಗಂಗದಲ್ಲ, ನೀ ಅಂಜಬೇಡ.
ಅಲ್ಲ, ಮತ್ತ ಅವ್ರ ಯಾಕೆ ಹಂಗ ಹೇಳಿದ್ರು ನನಗ? ನೀ ಸತ್ತಿ ಸ್ವರ್ಗಕ್ಕೆ ಸೇರಿ ಅಂತ ಹೇಳ್ಬಿಟ್ರಪ್ಪ
ಏವಿ ಗಪ್ಪ, ನಾ ಹೇಳ್ತೇನೆ. ಯಾರು ಹೇಳಿದ್ರು?
ಅವರಪ್ಪ.
ಹಳೇನ
ಹ್ಞೂ ಹಿಂಗ್ಯಾಕ್ ಹೇಳಿದ್ರಪ್ಪ, ನೀನು ಗುಂಡ್ಕಲ್ ಇದ್ದಂಗದಿ, ಅವ್ರಿಗೇನಾಗಿತ್ತು ಹಿಂಗೆಲ್ಲ ಹೇಳಕ್ಕ?
ಅವ ಭಾಳ ಶಾಣೆ ಅದಾನು, ಗಪ್ಪ ನಾ ಎಲ್ಲ ಹೇಳ್ತಾನೆ, ಗಪ್ಪ ನೀ ಒಂದ್ ಸ್ವಲ್ಪ ಒಂದ್ ಸ್ವಲ್ಪ ನಿಂದ್ರ ನಿಂದ್ರ. ಏ ನೀರ್ ತಮ್ಮ ಹೋಗಲೇ ಸ ಅಕ್ಕ ಬಂದಾಳ ಅಲ್ಲಿದ ಒಂದ್ ನೀರ್ ತಮ್ಮ ಒಂದು ಒಟ್ಕ ಹೋಗ. ಗಪ್ಪ ಗಪ್ಪ ನಿಂದ್ರ ಗಪ್ಪ ನಿನ್ನ ಅವ್ನ ಹಡಿ ಗಪ್ಪ ಗಪ್ಪ ಭಾಳ ಹೇಳ್ಬೇಡ ಗಪ್ಪ. ನಮ್ಮ ಮಳೆ ಇಂಥದ್ದು ಹೇಳವಲ್ಲವ ಅವ, ಇಂಥದ್ದು ಹೇಳ್ಯಾನಂದ್ರ ಭಾಳ ಶಾಣೆ ಅದನವ. ಏನು ಸ್ವಲ್ಪ ವಿಚಾರ ಮಾಡ್ಬೇಕು. ಗಪ್ಪ ನಾನು ಸತ್ತನ ಅವನ ಗುಂಡ್ಕಲ್ಲಿದ್ದಂಗ ಅದನ.
ಏಪ್ಪ ಅವನಿಗೆ ಸದ್ಯ ಕಳ್ಬರ್ ನೋಡಿ.
ಏ ಜಿಟ್ಟಿ ಅಂತ ಸುಳ್ಳು ಮಗನ ಸುಮ್ಮ ಇಡ.
ಯಾಕೆ ನಾ ಚಿಟ್ ಬಾ ಬಂದತ್ತೀಗ?
ಅಲ್ಲ ಸುಳ್ಳು ಮಗನ ತೆಗೆದಿಡ ಕಡೆ
ಏ ಕಡ್ದರ್ ನೋಡಿ, ಅವನ ರಕ್ತ ಕುಡಿದು ಬರ್ನ.
ಏ ಜಿಟ್ಟಿ ಅಂತ ಸುಳ್ಳು ಮಗನ ಸುಮ್ಮ ಕುದ್ರೆ.
ಏಪ್ಪ ಅವ್ರ ರಕ್ತ ಕುಡಿದು ಬರ್ ನಡಿ.
ಏ ಸುಮ್ ಕುದ್ರ.
ಏ ಹುಸನಾನ ಅಂಟೆ ಒಳಗೋಗಿಟ್ಟು ಬರಕತ್ತನ ತಗೊಂಬಂದಾನ ಇಲ್ಲಿ.
ಏಕ ನಿನಗೆ ಅವ್ರು ಹಿಂಗೆ ಅರೆ ಚಿಟ್ ಬಾ ಬಂದತ್ತೀಗ?
ಹಾ ಸಿಟ್ಟು ಬಂದತಿ ಹೋಗ, ಚಂದಾಗ ಮೊದಲ ನೆಟ್ಗ ಮಾತಾಡಕಲಿ, ಆಮೇಲೆ ಹರ್ಯಾಡು ಅಂತ ಹುಡುಗ ಹಿಡ್ಕೊಂಡ್ ಬಂದಾನ. ಹೋಗ ಎಲ್ರ ಏನಾರ ಮಾಡ್ಕೊಂಡಿದ್ದಿ. ಏ ತೆಗಿಯಪ್ಪ ಅದನ್ನ.
ಏ ಕರಗಲ ಸುಳ್ಳು ಮಗನ ಅಕ್ಕ ಬೈತತಿ.
ನೀವಿಬ್ರು ಬರ್ತೀರ, ನಾ ಒಬ್ಬನ ಹೋಗಿ ಕಳ್ದು ಬರ್ಲಿ?
ಏ ನಿನಗೆ ಅರ್ಥ ಆಗತ್ತಲ್ಲ, ಸುಮ್ ಕುದ್ರಲ್ಲ.
ಮತ್ತೆ ನೀ ಯಾಕೆ ಕಳ್ಕೊತ ಬಂದಿಕ್ಕ ಈಗ?
ಹೌದ, ನಿಮ್ಮ ಅಪ್ಪ ಸತ್ತಾನಂತ ಹೇಳ ನಿಮ್ಮ ಮಾವ.
ಮತ್ತೆ ನಿನಗೂ ಅಪ್ಪ ಅಂದ್ರೆ ನನಗೂ ಅಪ್ಪ ಇಲ್ಲ.
ಹಂಗಲ್ಲ, ನಿಮ್ಮ ಮಾವ ನಿಮ್ಮಪ್ಪ ಅಂದ್ರ ನನಗ್ ಹೇಳಣ, ಇವ ನಮ್ಮಪ್ಪನ ಕರೆ ಹಿಂಗ ಹೇಳಿ ಕಳ್ಸಿದ. ಅದು ಬರಲ್ಲ ಅಪ್ಪ ಸತ್ತಾನಂದ್ರ
ನಾ ಈಗ ಹೋಗಿ ಕಡ್ದು ಬರ್ ನೋಡಿಕ.
ನೀನು ಹೊಡೆದ ಬರ್ತಾನ, ಸುಮ್ ಕುದ್ರಲ್ಲ ಈಗ.
ಏ ಅನ್ಬಾರ್ದು ಸುಮ್ ಕುದ್ಲೆ ಕೊಟ್ಲ ಸುಳ್ಳು ಮಗನ. ಇಲ್ಲಿ ಗಪ್ಪ ಗಪ್ಪ ನೀ ಇಲ್ಲ ಸುಮ್ ಕುದ್ರ ಒಂದ್ ಮಾತತಿ.
ಯಪ್ಪ ನನ್ ಗಂಡಗ್ ಬೈಯತಾನ ನೋಡವ.
ಯೋ ಬೈತ ಬೈದ ಕಡೆ. ಏ ಸುಮ್ ಕುದ್ಲೆ ತಂಗಿ ಗಪ್ಪಲಿ. ನಿನ್ನ ಗಂಡ ನನ್ನ ಹಳೆಯ ಅಂಥವು ತಪ್ಪು ಮಾಡವಲ್ಲವ.
ಹ್ಮ್ ಹ್ಮ್
ನೀ ಏನು ತಪ್ಪು ಮಾಡಿ ಹೇಳಂತದ?
ಹಾ ನಾನ ನಾ ಏನು ತಪ್ಪು ಮಾಡಿಲ್ಲಪ್ಪ.
ನೀ ತಪ್ಪು ಮಾಡ್ಲದ ಅವ ಏನು ಅನ್ನಂಗ ಇಲ್ಲ.
ಆ ಮತ್ ನನಗೇನ್ ಗೊತ್ತೀಗ?
ಬ
ನಾ ಹೇಳತ್ತೀನ, ನಾ ಏನು ತಪ್ಪು ಮಾಡಿಲ್ಲ, ನಂಗೆ ಏನು ಗೊತ್ತಿಲ್ಲಪ್ಪ. ಒಮ್ಮೊಮ್ಮಿಗೆ ಬಂದ್ ಕರ್ ನಿಮ್ಮಪ್ಪ ಸತ್ತಾನ ಹೋಗಂತಂದ್ರ ಹೋಗಂತ ಬಂದೆ ನಾನು, ನನ್ಗೇನ್ ಗೊತ್ತ
ನಿನ್ನಲ್ಲಿ ಏನೋ ಅಡಿಗೈತಿ ತಪ್ಪು ಅಂತದ. ಅವ ಭಾಳ ಶಾಣೆ ಅದನ, ಮಾ ಶಾಣೆ ಅದನ ಹಳೆ ಅಂದ್ರ.
ತಪ್ಪು ನನ್ನಂದ ಅಡಿಗೈತಿ ಯಪ್ಪ, ನಂಗೆ ಏನು ಗೊತ್ತಿಲ್ಲಪ್ಪ, ನಾ ಏನು ತಪ್ಪು ಮಾಡಿಲ್ಲಪ್ಪ.
ನಿನ್ನಂತಕ ಒಂದ್ ಸ್ವಲ್ಪ ಅಡಿಗೈತೆ. ನೀ ಮಾಡ್ಲದ ಅಂತದ್ ಹೇಳಂಗ ಇಲ್ಲ. ನೀ ಮಾಡಿವ, ನೀ ಸುಳ್ಳು ಹೇಳಕ್ ಹೋಗ್ಬೇಡ, ನನ್ನ ಮುಂದೆ ಸುಳ್ಳು ಹೇಳ್ಬೇಡ. ನಾ ಎಲ್ಲ ಹೇಳ್ಕೊತ ನಾವು ಏನು ಮಾಡ್ಬೇಕಂದ್ರೆ ಮಾಡ್ತಾನ.
ಅಲ್ಲಪ್ಪ, ನನ್ ಮಾತಿನ ಮೇಲೆ ನೀನು ನಂಬಿಕೆ ಇಲ್ಲ. ನಾ ಯಾಕೆ ತಪ್ಪು ಮಾಡಿದ್ರೆ ನಿನ್ ಮಟ್ಟ ಯಾಕೆ ಓಡಿ ಬರ್ತಿದ್ದೆ? ನಾ ಅಲ್ಲೇ ಮನ್ಯಾಗ ಕುಂದಿರ್ತಿರ್ಕಿಲ್ಲೇನ?
ಇನ್ನ ನಾ ಏನ್ ತಿಳ್ಕೊಂಡು ನನ್ನ ಮಗಳ ಹುಚ್ಚೈತೆ. ಹಳೆ ಅಟ್ಟು ಶಾಣೆ ಅಂತ ಅಟ್ಟು ನಂಬಿನ ಅವ್ನ ಹಳ್ಯಾಣ. ಹಳ್ಯಾಣ ಕಡೆ ಎಳ್ಳ ಕಳ್ಳ ತಪ್ಪಿರಂಗಿಲ್ಲ. ನಿನ್ನ ಅಂತಕ ಐತೆ ತಪ್ಪ.
ಇಲ್ಲಪ್ಪ, ನಾ ಏನು ತಪ್ಪು ಮಾಡಿಲ್ಲ, ನೀ ನನಗೆ ಅನ್ನಕ್ ಹೋಗ್ಬೇಡ.
ನಿನ್ನ ಅವನು ಸುಳ್ಳು ಹೇಳಕ್ ಹೋಗ್ಬೇಡ. ಏನ್ ತಪ್ಪು ಮಾಡಿದ ಅಟ್ಟ ಹೇಳುದು ನೀ. ಏನ
ನಾ ಯಾಕೆ ತಪ್ಪು ಮಾಡ್ಲಪ್ಪ? ಹೇಳತ್ತೀನಿಲ್ಲ ನಿನಗೆ, ಒಟ್ಟು ನಂಬಿಕೆ ಇಲ್ಲನ?
ಏಪ್ಪ ಆ ಮಗನ ಕಡೆ ತಕ ಸುದ್ದಾಗೋದಿಲ್ಲ ಇದು.
ಏ ನಡಿ ಆ ಕಡೆ ಒಳಗೆ ನೀನು ಹೋಗುವ, ನಾ ಹಳೆಯಣ್ಣ ವಿಚಾರ ಮಾಡ್ಕೊಂಡ್ ಬರ್ತಾನೆ.
ಹೋಗ್ ಕೇಳ್ಕೊಂಬರೋಗ್ ನೀನು.
ಅವ್ನ ಕೇಳ್ಕೊಂಡ್ ಬರ್ತಕ ಸುದ್ದ ಆಗುದಿಲ್ಲ, ನಾಲ್ಕು ಮಂದಿ ಕರ್ಕೊಂಡ್ ಹಾಕೊಂಡ್ ಬಿಡುದಿಲ್ಲ ಅವನ.
ಹ್ಮ್ ನನ್ ತಪ್ಪೈತೆ ಅಂತ ಆಮೇಲೆ ಬಂದ್ ಹೇಳಿ ನೋಡ್ತೇನೆ ನಾನು.
ಹಳೆಯಣ್ಣ ವಿಚಾರ ಮಾಡ್ಕೊಂಡ್ ಬರ್ತಾನ. ಅವನ ಮ್ಯಾಗ ಹೆಚ್ಚ ನಂಬಿಕೆ ಐತಲ್ಲ, ಹೋಗಿ ನೀ ಒಳಗೆ ಹೋಗ.
ಹೌದು, ನಿನಗ್ ಮಗಳ ಮೇಲೆ ಇಲ್ಲದ ನಂಬಿಕೆ ಅಳ್ಯನ್ ಮೇಲೆ ಐತಿ. ಇಲ್ಲ ಒಳಗ ಹೋಕ್ಕ ನಾನು ಹೋಗು.
ಸಾಮಾನ್ ಸಾಮಾನ್ ಕರ್ಕೊಂಡು ಹೋಗ ಕಡೆ ಒಳಗೆ.